ನಾಡು ನುಡಿ ವಿಚಾರದಲ್ಲಿ ರಾಜಿ ಎಂದಿಗೂ ಸಲ್ಲದು ಎಂದು ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ಸುಭಾಷ್ ಮಾಡ್ರಹಳ್ಳಿಯವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ ಎಸ್.ಎಂ. ಕೃಷ್ಣ ಸಾಹೇಬರಿಗೆ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿ ತಾಯಿ ಭುವನೇಶ್ವರಿಯ ಒಂದು ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡುವುದರ ಮುಖಾಂತರವಾಗಿ ಅವರು ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೇನೆ ಹಾಗೂ ಪ್ರಜಾಶಕ್ತಿ ವೇದಿಕೆ ವತಿಯಿಂದ ಸಿಎಂಎಸ್ ಮಕ್ಕಳ ಮನೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಂವಿಧಾನ ಸಮರ್ಪಣೆ ಹಾಗೂ 69ನೇ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ನೂರಾರು ವರ್ಷಗಳ ಹೋರಾಟದ ಫಲವಾಗಿ ಕನ್ನಡ ಭಾಷಿಕರು ಒಂದು ರಾಜ್ಯದಲ್ಲಿ ಸೇರುವಂತಾಗಿದೆ. ಹೋರಾಟಗಾರರು, ಸಾಹಿತಿಗಳು, ಜಾನಪದರು ಮುಂತಾದವರ ಸೇವೆಯನ್ನು ಸ್ಮರಿಸುವಂತಾಗಬೇಕು ಎಂದರು.
ನಾವು ಈ ಸಂಭ್ರಮವನ್ನ ಒಂದು ರೀತಿ ಸಂಭ್ರಮ ಕಾರ್ಯಕ್ರಮ ರಾಜ್ಯ ಸರ್ಕಾರ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಆಯೋಜಕರು ಅಜಯ್ ಅವರು ಮತ್ತೆ ಅಧ್ಯಕ್ಷರಾದಂತಹ ಅಶೋಕ್ ರಾಜ್ ಅವರು ಸರಳಗೊಳಿಸಿದ್ದಾರೆ. ಇನ್ನೂ ಸಂಭ್ರಮ ಮಾಡಬೇಕು ಅಂತೇಳಿ ಬಹಳ ಉತ್ಸುಕರಿದ್ರು ಅವರು. ಆದರೆ ಅನಿವಾರ್ಯ ಕಾರಣಗಳಿಂದ ಫಾರ್ಮಾಲಿಟೀಸ್ ಪ್ರಕಾರ ಹೆಂಗೆ ಒಂದು ನಿಯಮಾನುಸಾರವಾಗಿ ಮಾಡ್ಬಿಡೋಣ, ಕಾರ್ಯಕ್ರಮ ಆಯೋಜನೆ ಆಗಿದೆ ಅಂತಕ್ಕಂಥ ಒಂದು ಸದುದ್ದೇಶದಿಂದ ಸರಳೀಕರಿಸಿ ಮಾಡಲಿಕ್ಕೆ ಮುಂದಾಗಿದ್ದಾರೆ. ತಾವು ಈ ಸಂದರ್ಭದಲ್ಲಿ ಏನು ಅವಲೋಕನ ಮಾಡಬೇಕು ಅಂದ್ರೆ, ಇಡೀ ಕರ್ನಾಟಕ ರಾಜ್ಯ ಸುಮಾರು 7 ಕೋಟಿ ಕನ್ನಡಿಗರಿದ್ದೀವಿ ನಾವೀಗ. ಇಂತಹ ಒಂದು ಭವ್ಯ ಕರ್ನಾಟಕವನ್ನು ಕಟ್ಟಲಿಕ್ಕೆ ಸುಮಾರು ನೂರಾರು ವರ್ಷಗಳ ಹೋರಾಟದ ಫಲವಾಗಿ ನಾವು ಇವತ್ತು ಕನ್ನಡ ಏಕೀಕರಣಗೊಂಡು 1956ರಲ್ಲಿ ನಾವು ನವ ಕರ್ನಾಟಕ ರಾಜ್ಯವಾಗಿ ಉದಯ ಆಗಿ ಸಾಕಷ್ಟು ವಿಘಟನೆ ಇತ್ತು. ಕರ್ನಾಟಕ ಹಲವಾರು ಸಂಸ್ಥಾನಗಳಲ್ಲಿ ಹಂಚೋಗಿತ್ತು. ಒಂದು ಕಡೆ ಮದ್ರಾಸ್ ಪ್ರಾಂತ್ಯದ ಆಡಳಿತಕ್ಕಿದ್ರೆ, ಮತ್ತೊಂದು ಕಡೆ ಮುಂಬೈ ಪ್ರಾಂತ್ಯಕ್ಕೆ ಒಳಪಟ್ಟಿತ್ತು. ನಮ್ಮ ಈ ಮೈಸೂರು ಭಾಗ ಮೈಸೂರು ಸಂಸ್ಥಾನದ ಅಡಿಯಲ್ಲಿತ್ತು. ಕೊಡಗು ಪ್ರದೇಶ ಒಂದು ಭಾಗ ಆಗಿತ್ತು. ಈ ರೀತಿ 4 ಸಂಸ್ಥಾನಗಳಲ್ಲಿ ಹಂಚೋಗಿದ್ದಂಥ ಕರ್ನಾಟಕ ಸುಮಾರು ವರ್ಷಗಳ ಹೋರಾಟದ ಫಲವಾಗಿ ಹುಯಿಲ್ಗೋಳ್ ನಾರಾಯಣ ರಾಯರಾಗಿರ್ಬೋದು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಆಗಿರ್ಬೋದು, ಇನ್ನಿತರ ಎಲ್ಲ ಚಂದ್ರಶೇಖರ್ ಪಾಟೀಲ್ ಆಗಿರ್ಬೋದು, ಚಂಪಾ ಅವರಾಗಿರ್ಬೋದು, ಈ ರೀತಿ ಸಾಕಷ್ಟು ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು ಆ ದಿನಗಳಲ್ಲಿ ತ್ಯಾಗ ಬಲಿದಾನ ಮಾಡಿದ ಉದ್ದೇಶಕ್ಕೆ ಇವತ್ತು ನಾವು ಕನ್ನಡಿಗರಾಗಿ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಜೊತೆಗೆ ಮೈಸೂರು ರಾಜ್ಯ ಅಂತ ಏನು ರಾಜ್ಯ ಆಯಿತು, ಆನಂತರ 1973ರಲ್ಲಿ ದೇವರಾಜ ಅರಸನವರು ಈ ಕನ್ನಡ ರಾಜ್ಯಕ್ಕೆ ಕನ್ನಡ ಮಾತಾಡ್ತಕ್ಕಂಥ ಪ್ರದೇಶವನ್ನು ಒಟ್ಟುಗೂಡಿಸಿ ಕರ್ನಾಟಕ ರಾಜ್ಯ ಎಂಬುದಾಗಿ ಮರುನಾಮಕರಣಗೊಂಡು ಇವತ್ತು ನಾವು 50 ವರ್ಷ ದಾಟಿದ್ದೀವಿ. ಇಂತಹ ಒಂದು ಕನ್ನಡ ರಾಜ್ಯವನ್ನು ಕಟ್ಟಲಿಕ್ಕೆ ಸಾಹಿತ್ಯ ಕ್ಷೇತ್ರದ ಇರ್ಬೋದು, ಆರ್ಥಿಕ ಕ್ಷೇತ್ರಗಳಿರ್ಬೋದು, ಸಾಂಸ್ಕೃತಿಕ ಕ್ಷೇತ್ರಗಳಿರ್ಬೋದು, ಹಲವಾರು ಮಹನೀಯರು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವತ್ತು ಸಾಹಿತ್ಯ ಕ್ಷೇತ್ರ ಅಂದರೆ ಕುವೆಂಪು ಅವರು, ಇನ್ನಿತರ ಎಲ್ಲ ಮಹನೀಯರು ಸುಮಾರು 8 ಜ್ಞಾನಪೀಠ ಪ್ರಶಸ್ತಿಯನ್ನು ಪಡಲಿಕ್ಕೆ ಸಾಧ್ಯ ಆಗಿದೆ ಇವತ್ತು ಕರ್ನಾಟಕ ಅಂತ ಗರಿಮೆ ನಮ್ಮದು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಕನ್ನಡವಾಗಿರುವಂತಕ್ಕಂಥ ಅಭಿಮಾನದ ಮಾತನ್ನ ಕುವೆಂಪು ಅವರು ಆಡಿದ್ದಾರೆ. ಮತ್ತೆ BM ಸಿರಿ ಅವರ ಅಭಿಮಾನದ ಇದು, ಹೀಗೆ ಸಾಕಷ್ಟು ಜಾನಪದ ಸಾಹಿತ್ಯ ಆಗಿರ್ಬೋದು, ಮತ್ತೆ ನವ್ಯ ಸಾಹಿತ್ಯ ಆಗಿರ್ಬೋದು, ಬಂಡಾಯ ಸಾಹಿತ್ಯ ಆಗಿರ್ಬೋದು, ದಲಿತ ಸಾಹಿತ್ಯ ಆಗಿರ್ಬೋದು, ಯಾವುದೇ ಸಾಹಿತ್ಯ ಆಗಿರಲಿ ಈ ಕನ್ನಡದ ಬೆಳವಣಿಗೆಗೆ ಪೂರಕವಾಗಿ ಕೆಲಸ ಮಾಡಿ ಬಂದಿದೆ ಅಂತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಈ ಗಡಿ ಸಮಸ್ಯೆ ಬರಲಿ, ಮತ್ತೆ ಜಲ ಸಮಸ್ಯೆ ಬರಲಿ, ಯಾವುದೇ ಸಮಸ್ಯೆ ಬಂದಾಗ ಕನ್ನಡ ಪರ ಹೋರಾಟಗಳು ನಿರಂತರವಾಗಿ ಸಂಘಟನೆಗಳ ಮುಖಾಂತರ ನಾವು ಸೇವೆಯನ್ನು ಸಲ್ಲಿಸಲಿಕ್ಕೆ, ಹೋರಾಟವನ್ನು ಮಾಡಲಿಕ್ಕೆ, ಪ್ರಾಣ ಬಲಿದಾನಕ್ಕೆ ಸಿದ್ಧವಾಗಿರ್ತಕ್ಕಂಥ ಒಂದು ಅಭಿಮಾನ ನಮ್ಮಲ್ಲಿದೆ. ಕನ್ನಡ ಅಂದರೆ ಒಂದು ಹೆಮ್ಮೆ, ಅಭಿಮಾನ, ಇದು ನಿರಂತರವಾಗಿರಲಿ ಅಂತಕ್ಕಂಥ ಮಾತನ್ನು ನಾನು ಹಲವಾರು ಮಾತಾಡ್ಬೋದು. ಈ ಕನ್ನಡ ವಿಚಾರ ತಗೊಂಡಾಗ ಸಾಕಷ್ಟು ಮಾತಾಡ್ಬೋದು. ಆದರೆ ಇವತ್ತು ಒಂದು